ಚಿಕ್ಕಮಗಳೂರು ನಗರದ ಎಲ್ಲಾ ಅಂಗಡಿ ಹೋಟೆಲ್ಗಳು 70% ಕನ್ನಡ ಅಕ್ಷರ, 30% ಆಂಗ್ಲ ಭಾಷೆಯ ಅಕ್ಷರ ಇರುವ ನಾಮಫಲಕಗಳನ್ನು ಅಳವಡಿಸಬೇಕು ಎಂದು ಒತ್ತಾಯಿಸಿ ನಗರಸಭಾ ಅಧ್ಯಕ್ಷ ವರಸಿದ್ಧಿ ವೇಣುಗೋಪಾಲ್ ಅವರಿಗೆ ಹಾಗೂ ಪೌರಾಯುಕ್ತರಾದ ಬಿಸಿ ಬಸವರಾಜ್ ಅವರಿಗೆ ಕನ್ನಡ ಸೇನೆ ವತಿಯಿಂದ ಮನವಿ ಸಲ್ಲಿಸಲಾಯಿತು. ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿಸಿ ರಾಜೇಗೌಡ ಅವರು ಮಾತನಾಡಿ, ಚಿಕ್ಕಮಗಳೂರು ನಗರದ ಎಲ್ಲಾ ಅಂಗಡಿ ಹೋಟೆಲ್ಗಳ ನಾಮಫಲಕಗಳು 70% ಕನ್ನಡ, 30% ಆಂಗ್ಲ ಭಾಷೆಯ ಅಕ್ಷರ ಇರುವ ನಾಮಫಲಕಗಳನ್ನು ಅಳವಡಿಸಬೇಕು ಎಂದು ಈ ಹಿಂದೆ ಮನವಿ ಸಲ್ಲಿಸಿದ್ದೆವು. ಆದರೆ 30% ಕನ್ನಡ, 70% ಆಂಗ್ಲ ಭಾಷೆಯ ನಾಮಫಲಕಗಳೇ ಹೆಚ್ಚಾಗಿದೆ. ಆದ್ದರಿಂದ ಆದಷ್ಟು ಬೇಗ ಅತಿ ಹೆಚ್ಚು ಕನ್ನಡ ಅಕ್ಷರ ಇರುವ ನಾಮಫಲಕಗಳನ್ನು ಅಳವಡಿಸಬೇಕು ಎಂದು ಒತ್ತಾಯಿಸಿ ನಗರಸಭಾ ಅಧ್ಯಕ್ಷ ವರಸಿದ್ಧಿ ವೇಣುಗೋಪಾಲ್ ಹಾಗೂ ಪೌರಾಯುಕ್ತರಾದ ಬಿಸಿ ಬಸವರಾಜ್ ಅವರಿಗೆ ಕನ್ನಡ ಸೇನೆ ವತಿಯಿಂದ ಮನವಿ ಸಲ್ಲಿಸಿದ್ದೇವೆ ಎಂದು ಹೇಳಿದ್ದಾರೆ.
ಕನ್ನಡದ ಅಕ್ಷರ 70% ಬರಬೇಕು, 30% ಆಂಗ್ಲ ಭಾಷೆ ಇರಲಿ ಅಂತ ನಮ್ಮ ಒತ್ತಾಯ. ಆದರೆ ನಗರಸಭೆಯಲ್ಲಿ ಅವರ ಪರ್ಮಿಷನ್ ಇಲ್ದಲೆ ಬೋರ್ಡ್ ಹಾಕಕ್ಕೆ ಯಾವುದೇ ಕಾರಣಕ್ಕೂ ಆಗಲ್ಲ. ಆದರೆ ನಗರಸಭೆಯವರು ಉದಾಸೀನ ಮಾಡ್ತಾ ಇದ್ದಾರೆ ಏನು ಅನ್ನೋದು ನಮಗೆ ಗಮನಕ್ಕೆ ಬಂದಿಲ್ಲ. ಆಗಿರೋಂಥ ಇಲ್ಲಿ ಏರಿಯಾ ನಮ್ಮ ಲಕ್ಷ್ಮಣ್ ಅವರು ಇದ್ದಾರೆ, ಇನ್ನೂ ಕೆಂಪಳ್ಳಿ ಲಕ್ಷ್ಮಣ್ ಅವರು ಇದ್ದಾರೆ, ನಮ್ಮ ಸಾಹೇಬರು ಕೋಟೆ ಪರಮೇಶ್ ಅವರು ಇದ್ದಾರೆ, ನಟಣ್ಣ ಅವರು ಇದ್ದಾರೆ. ಹಾಗೆ ನಮ್ಮ ಮಾಧ್ಯಮ ಮಿತ್ರರೊಂದಿಗೆ ನಮ್ಮ ನಗರ ಆಟೋ ಅಧ್ಯಕ್ಷರಾದ ಜಯಪ್ರಕಾಶ್, ಸಂಘಟನೆ ಕಾರ್ಯದರ್ಶಿ ಸತೀಶ್ ಅವರು, ವಿ ಪಾಲಾಕ್ಷ ಅವರು, ಶಂಕರೇಗೌಡರು, ಹರೀಶ್ ಅವರು, ಇವರೆಲ್ಲ ಸಮ್ಮುಖದಲ್ಲಿ ಇವತ್ತು ಒಂದು ನಿರ್ಧಾರವಾಗಿ ತಗೊಂಡು, ಇಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಇದೇ ಕಚೇರಿ ಮುಂದೆ ಬೆಂಕಿ ಹಾಕಂತ ಕಾರ್ಯಕ್ರಮ ಹಾಕಂತೀವಿ. ನಮಗೆ ಬೇಜಾರಾದ್ರೂ ಪರವಾಗಿಲ್ಲ. ಯಾಕೆ ಅಂತಂದ್ರೆ ಇದುವರೆಗೂ ನಗರದ ಅಧ್ಯಕ್ಷರು ಚುರುಕಾಗಿ ಕೆಲಸ ಮಾಡಿದ್ದಾರೆ. ಯಾವುದೇ ನಾವು ಒಂದು ಅರ್ಜಿ ಕೊಟ್ಟಿರಲಿ ತಕ್ಷಣ ಭೇಟಿ ಕೊಟ್ಟು ಆ ಜಾಗದಲ್ಲಿ ಪರಿಶೀಲನೆ ಮಾಡಿ ಒಂದು ಹೆಸರು ಮಾಡಿದಂಥ ನಮ್ಮ ವರ್ಷದ ಗೌಡ ಗೋಪಾಲ್ ಅವರು ಅವರ ಅಧ್ಯಕ್ಷತೆಯಲ್ಲಿ ಇದನ್ನು ಸಮೇತ ಅದೇ ರೀತಿ ಚಾಣಕ್ಯತನವಾಗಿ 70% ಕನ್ನಡ ಬಾರಿಸಿದ್ರೆ ಅವ್ರ ಬಗ್ಗೆ ನಾವು ನಿಜವಾಗ್ಲೂ ಇನ್ನೂ ಮೆಚ್ಚುಗೆ ವ್ಯಕ್ತಪಡಿಸ್ತೀವಿ ಅಂತೇಳಿ ಈ ಮುಖಾಂತರ ನಿಮ್ಮ ಮುಖಾಂತರ ಎಲ್ಲ ಅವ್ರಿಗೊಂದು ಮನವಿ ಕೊಡ್ತಾ ಇದ್ದೀವಿ. ಕೂಡಲೇ ಇದನ್ನ ಜನವರಿ ಒಳಗೆ ಕನ್ನಡ ಭಾಷೆ ಆದ್ಯತೆ 70 ಭಾಗ ಇರಬೇಕು. ಅಲ್ಲೇ ನಗರಸಭೆಯಲ್ಲಿ ಹಿಂದೆ ಹಲವು ಸಲ ನಾವು ಇವರಿಗೆ ಮನವಿ ಕೊಟ್ಟಿದ್ದೀವಿ. ಈಗ ಕಾರಣಾಂತರದಿಂದ ಕನ್ನಡ ಬೋರ್ಡು 70% ಹಾಕಲೇಬೇಕು ಅಂತ ಉದ್ದೇಶ ಹೇಳಿದರು. ಇವರು ಏನು ಲೈಸೆನ್ಸ್ ಕೊಡಬೇಕಾದ್ರೆ ಯಾರು ಯಾವ ರೀತಿ ಕೊಟ್ಟಿದ್ದಾರೆ ನಮಗೆ ಗೊತ್ತಿಲ್ಲ. ಆದರೆ ಆಂಗ್ಲ ಭಾಷೆ 70 ಆಗಿದೆ, ಕನ್ನಡ ಭಾಷೆ 30 ಆಗಿದೆ. ಆದ್ದರಿಂದ ಈಗಾಗಲೇ ಅಧ್ಯಕ್ಷರು ಮತ್ತು ಕಮಿಷನರ್ ಆಯುಕ್ತರಿಗೆ ದಿಟ್ಟ ನಿರ್ಧಾರ ಕೆಲಸ ಮಾಡಿದಂಥ ಅಪರೂಪದ ಆಯುಕ್ತರು ಇವತ್ತು. ಯಾಕೆ ಅಂತಂದ್ರೆ ನಿಮ್ಮ ಮುಂದೆಲ್ಲ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. ಅವ್ರನ್ನೇ ಭೇಟಿ ಮಾಡಿ ಅವ್ರ ಕಚೇರಿಗೆ ಬಂದಿದ್ದೀವಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಕೆ ಲಕ್ಷ್ಮಣ್, ಕೋಟೆ ಪರಮೇಶ್, ಜಯಪ್ರಕಾಶ್, ಸತೀಶ್, ಪಾಲಾಕ್ಷ, ಶಂಕರೇಗೌಡ, ಹರೀಶ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.